ಒಂದು ನಿಮಿಷದಲ್ಲಿ ಎಷ್ಟು ಬಾಳೆಹಣ್ಣು ತಿಂತೀರಿ? ಟೈಮ್ ಆಗ್ತಾ ಇದೆ ಈಗ. ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿನೈದು. ಎಷ್ಟು ಬಾಳೆಹಣ್ಣು ತಿಂತೀರಾ ಅಂತ ಹೇಳಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಒಂದು ನಿಮಿಷ ಟೈಮ್ ಇರ್ತದೆ. ಇವಾಗ ನೋಡಿ, ರಾಜ್ಯ ಮಟ್ಟದಲ್ಲಿ ಬಾಳೆಹಣ್ಣು ತಿನ್ನುವ ಸ್ಪರ್ಧೆಗೆ ಹೋಗಿದ್ಲು, ಆದರೆ ಆಯ್ಕೆ ಮಾಡಲಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಕರೆಕ್ಟ್ ನಲವತ್ತು ಸೆಕೆಂಡ್ಗಳಾಗಿವೆ. ನೋಡಿ ಫ್ರೆಂಡ್ಸ್, ಈಗ ಎಷ್ಟು ಬಾಳೆಹಣ್ಣು ತಿಂತಾ ಇದ್ದಾರೆ ಅಂತ. ಐವತ್ತೆಂಟು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತು.
Time off.
Time off.